ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ದೋಸ್ತೊಂದು ಗಾಡಿ ಕಳಿಸ್ಕೊಡೋದು.
ಹಾಂ, ಹೇಳಣ್ಣ. ಹಾಂ, ಕಳ್ಸೇವಣ್ಣ.
ಮಾಡಲ್ ಎಷ್ಟು?
ಇದು ಎರಡು ಸಾವಿರದ ಇಪ್ಪತ್ನಾಲ್ಕನ.
ಓನರ್ ಅಣ್ಣ?
ಓನರ್ ಫಸ್ಟ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ರನ್ನಿಂಗ್, ಈಗ ಮೂರು ತಿಂಗಳ ಗಾಡಿನ.
ಹ್ಞೂ ಮೂರು ತಿಂಗಳಾಗಿದೆಯಾ?
ಹ್ಞೂನಣ್ಣ, ಇದು ನಾಳೆ ಇಪ್ಪತ್ತೊಂದು ಬಂದ್ರೆ ನಾಲ್ಕು ತಿಂಗಳ ನಾಲ್ಕನೇ ಕಂತು ಕಟ್ಟೋದಾಗತ್ತೆ.
ಹ್ಞೂ ಹ್ಞೂ ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಮೂರು ಲಕ್ಷ ಒಂದು ಸಾವಿರ ಮಾಡೇವಣ್ಣ.
ಮೂರು ಲಕ್ಷ ಒಂದು ಸಾವಿರ ಕಟ್ಟಿದ್ದೀರಾ?
ಹ್ಞೂನಣ್ಣ.
ಹ್ಞೂ ಯಾವ್ದು ಐಫೋ ಯಾವುದಿದು? ದೋಸ್ತು ದೋಸ್ತ್ ಎಲ್ ಎಸ್.
ಇದು ಎಲ್ ಎಸ್ ಅಣ್ಣ. ಹ್ಞೂ, ಪವರ್ ಸ್ಟೇರಿಂಗ್.
ಪವರ್ ಸ್ಟೀರಿಂಗಾ? ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ದೀರಾ ಗಾಡಿಗೆ? Hello hello Extra fitting ಏನಾರು ಮಾಡಿಸಿದ್ದೀರಾ ಅಂತ?
Hello. ಹಾಂ, ಟೇ ಇದು ಐತಣ್ಣ, ಸ್ಪೀಕರ್ ಐತಿ.
ಸ್ಪೀಕರ್ ಎಲ್ಲ ಹಾಕ್ಸಿದ್ದೀರಾ?
ಹ್ಞೂನಣ್ಣ.
ಹ್ಞೂ ಹ್ಞೂ ಇದು ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ರೋಣ ತಾಲೂಕು ಮೆಣಸಿಗೆ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಇದೊಂದು ಅರವತ್ತು ಸಾವಿರ ಆಗೈತಣ್ಣ.
ಅರವತ್ತು ಸಾವಿರ ಹೊಡಿದೆಯಾ?
ಹ್ಞೂನಣ್ಣ.
ಇದೇನು ಲೋನ್ ಕಂಟಿನ್ಯೂ ಕೊಡ್ತೀರಾ, ಕ್ಲಿಯರ್ ಮಾಡ್ಕೊಡ್ತೀರಾ?
ಇದು ಇದನ್ನ ಟೇಕ್ ಓವರ್ ಮಾಡ್ಕೋಬೇಕಣ್ಣ ಲೋನ.
ಟೇಕ್ ಓವರ್ ಮಾಡ್ಕೊಡ್ತೀರಾ?
ಹ್ಞೂನಣ್ಣ.
ಈಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಅದ ಡೌನ್ ಪೇಮೆಂಟ್ ಕೊಟ್ಟೈತಲ್ಲಣ್ಣ.
ಹ್ಞೂ ಹ್ಞೂ
ಡೌನ್ ಪೇಮೆಂಟ್ ಮತ್ತು ಹುಡ್ಡ ಮ- ಮ- ಈಗ ನಾಳೆ ಇನ್ನೊಂದು ಆದ್ರೆ ನಾಲ್ಕು ಕಂತು ಆಕ್ಕವು.
ಹ್ಞೂ
ಮತ್ತು ಡೌನ್ ಪೇಮೆಂಟ್ ಕೊಟ್ಟು ಒಟ್ಟು ಕಂತಿನಾಗರ ಹುಡ್ಡ ಕಟ್ಟಿದ್ರೆ ಕೊಟ್ರೆ ಬಿಡ್ತೀವಿ.
ಹ್ಞೂ ಈಗ ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂನಣ್ಣ.
ಈಗ ಲೋನ್ ಕಟ್ಟಿರೋದು ಮತ್ತು ವುಡ್ ಕಟ್ಸಿರೋದು ಬಿಡ್ತಾ ಇದ್ದೀರಾ?
ಹಾಂ, ಬಿಡ್ತೇವಣ್ಣ.
ಹ್ಞೂ ಅದು ಬಿಡ್ತೀರಾ ವುಡ್ ಕಟ್ಟಿರೋದು?
ಅವ್ರು ಟೇಕ್ ಓವರ್ ಅವರೇ ಮಾಡ್ಕೋಬೇಕಣ್ಣ, ಅಂದ್ರೆ ಇದಾಗುತ್ತೆ.
ಹ್ಞೂ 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 ಟೇಕ್ ಓವರ್ ಮಾಡ್ಕೊಂಡ್ರೆ ಗಾಡಿಗೆ ಬಾಡಿ ಕಟ್ಸಿರೋದು ಮತ್ತು ನಾಲ್ಕು ಕಂತು ಕಟ್ಟಿರೋದು ಬಿಡ್ತೀರಾ?
ಹ್ಞೂನಣ್ಣ.
ನಿಮಗೆ ನಿಮ್ಮ ಮಾಡಿದ್ರೆ ಡೌನ್ ಪೇಮೆಂಟ್ ಮೂರು ಲಕ್ಷ ಒಂದು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂನಣ್ಣ.
ಹ್ಞೂ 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 ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಏನು?
ಎಲ್ಲಿ ಆದ್ರೂ ಕೊಡ್ತೇವಣ್ಣ, ಟೇಕ್ ಓವರ್ ಮಾಡ್ಕೊಂಡ್ರೆ.
ಟೇಕ್ ಓವರ್ ಮಾಡ್ಕೊಂಡ್ರೆ ಎಲ್ಲರೂ ಕೊಡ್ತೀರಾ?
ಹಾಂ, ಅವ್ರ ಹೆಸರ್ಲೆ ಗಾಡಿ ಮಾಡ್ಕೊಂಡು ಲೋನ್ ಅವ್ರು ಟೇಕ್ ಓವರ್ ಮಾಡ್ಕೊಂಡ್ರೆ ಎಲ್ಲಿ ಆದ್ರೂ ಕೊಡ್ತೇವೆ.
ಹ್ಞೂ ಹ್ಞೂ ಓಕೆ, ರನ್ನಿಂಗ್ ಆಗಿರೋದು ಎಷ್ಟು ಅಂದರೆ ಗಾಡಿ?
ಆರೂವರೆ ಅಣ್ಣ.
ಅರವತ್ತು ಸಾವಿರ ಅಷ್ಟೇನಾ?
ಹ್ಞೂನಣ್ಣ.
ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂನಣ್ಣ.
ನಮ್ಮ ಕಡೆ ಏನಾದ್ರು ಬಂದರೆ ಲೋನ್ ಟೇಕ್ ಓವರ್ ಮಾಡಿ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ, ಲೋನ್ ಕಂಟಿನ್ಯೂ ಮೇಲೆ.
ಹಾಂ, ಆಯ್ತು, ಸರಿ ಆಯ್ತಣ್ಣ.
Thank you.
ಹಾಂ, ಆಯ್ತು.